ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಏಪ್ರಿಲ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಕೆಎಸ್ಆರ್ಟಿಸಿ ವಿಭಾಗೀಯ ಕಾರ್ಯಾಗಾರ ಮೈಸೂರು ನಗರ ಮತ್ತು ಗ್ರಾಮಾಂತರ ವಿಭಾಗ ಬನ್ನಿಮಂಟಪ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿಯ ಪ್ರಯುಕ್ತ ಭೀಮ್ ಕಪ್ ಕ್ರಿಕೆಟ್ ಪಂದ್ಯಾವಳಿಯು ವಿಶೇಷವಾಗಿ ಮಹಿಳೆಯರಿಗೆ ಮೈಸೂರಿನ ಕೆಆರ್ಎಸ್ ರೋಡ್ನಲ್ಲಿರುವ ರೈಲ್ವೆ ಕ್ರೀಡಾಂಗಣದಲ್ಲಿ ನಡೆಯಿತು.
ಸರ್, ನಾವು ಹಾಸನ ಆರ್ ಡಬ್ಲ್ಯೂ ಎಸ್ ಇಂದ ಬಂದಿರೋದು. ಆ, ನಮ್ಮ ಫಸ್ಟ್ ಟೈಮು ನಮ್ಮ K S R T C ಇದರಲ್ಲಿ ಫಸ್ಟ್ ಟೈಮು ಮಹಿಳಾ ಕ್ರಿಕೆಟ್ ಅಂತ ಅಂದ್ಬಿಟ್ಟು ಕರೆದಿದ್ದಾರೆ. ನಮಗೆ ತುಂಬ ಖುಷಿ ಆಯ್ತಿದೆ. ಇದು ಇತಿಹಾಸದಲ್ಲಿ ಫಸ್ಟ್ ಅಂತ ಅನ್ಸುತ್ತೆ. ಯಾವ್ದು ಹಂಗ ಜೈ ಭೀಮ್ ಜೈ ಭೀಮ್ ಆ, ಕಪ್ ಇದರಿಂದ ಕರೆದಿರೋದು. ತುಂಬ ಖುಷಿ ಆಗ್ತಿದೆ ನಮಗೆ. ಇದೇ ಇದೇ ಥರ ಮುಂದಕ್ಕೂ ಎಲ್ಲ ಮಹಿಳೆಯರಿಗೆ ಚಾನ್ಸ್ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಫಸ್ಟ್ ಫಸ್ಟ್ ಟೈಮ್ ಮಾಡ್ತಿರೋದು. ಪ್ರಾಕ್ಟೀಸ್ ಸ್ವಲ್ಪ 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 ಪ್ರಾಕ್ಟೀಸ್ ಇದೆ. ಕೆ ಎಸ್ ಆರ್ ಟಿ ಸಿಲಿ, ಎಂಟೈರ್ ಕೆ ಎಸ್ ಆರ್ ಟಿ ಸಿಲಿ ಫಸ್ಟ್ ಟೈಮು ಮಹಿಳಾ ಕ್ರಿಕೆಟ್ ಅಂತ ಅಂದ್ಬಿಟ್ಟು ಟೂರ್ನಿಮೆಂಟ್ ನಡೆಸ್ತಾ ಇರೋದು. ಅದು ಜೈ ಭೀಮ್ ಕಪ್ಪಿಂದ ಫಸ್ಟ್ ಸ್ಟಾರ್ಟ್ ಆಗಿರೋದು. ಹಂಗಾಗಿ ನಮಗೆಲ್ಲ ತುಂಬಾ ಖುಷಿ ಆಗ್ತಿದೆ. ಮೈಸೂರು ಗ್ರಾಮಾಂತರ ವಿಭಾಗದಿಂದ ಟೂರ್ನಿಮೆಂಟ್ ಅನ್ನ ನಡೆಸ್ತಾ ಇರೋದು, ಆರ್ಗನೈಸ್ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ತುಂಬಾ ಧನ್ಯವಾದ ಹೇಳ್ತೀನಿ. ಆ? ನನ್ನ ಹೆಸರು ಮಮತಾ ಅಂತ. ನಾವು ಟೆಕ್ನಿಕಲ್ ಅಸಿಸ್ಟೆಂಟು. ಟೀಮ್ಗೆ ನಾವು ಕ್ಯಾಪ್ಟನ್ ಆಗಿದ್ದೀನಿ.
ನಮಸ್ತೆ, ನಾವೆಲ್ಲರೂ Mysuru rural division K S R T ಸಿಯಿಂದ ಬಂದಿದ್ದೀವಿ. ಸೊ ಈ ಸತಿ ನಮ್ಗೆ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಟರಾಜ್ ಅವ್ರಿಗೆ ಫಸ್ಟ್ thanks ಹೇಳ್ಬೇಕು. ಯಾಕಂದ್ರೆ ಇತಿಹಾಸದಲ್ಲೇನೆ ಯಾರು ಸಹ ಮಹಿಳೆಯರಿಗೋಸ್ಕರ ಈ ತರ ಒಂದು ಕ್ರಿಕೆಟ್ ಅನ್ನ ಆಯೋಜನೆ ಮಾಡಿರ್ಲಿಲ್ಲ, ಯಾರಿಗೂ ಕೊಟ್ಟಿರ್ಲಿಲ್ಲ. ಆ, ಇದು ನಿಜ ಎಷ್ಟು ಖುಷಿ ಆಗುತ್ತೆ ಅಂತ ಹೇಳಿದ್ರೆ, ನಮ್ಮನ್ನು ಗುರ್ತಿಸ್ತಾ ಇದಾರಲ್ಲ ಅನ್ನೋ ಒಂದು ಖುಷಿ ಆಗ್ತಾ ಇದೆ ನಮ್ಗೆ. ಸೊ ಇದೇ ರೀತಿ ನಮ್ಗೆ ಮುಂದೆನೂ ಪ್ರೋತ್ಸಾಹ ಕೊಟ್ರೆ ಇನ್ನು ನಾವು ಬರೀ ಕೆಲ್ಸದಷ್ಟೇ ಅಲ್ಲ, ಈ ಫೀಲ್ಡ್ ಅಲ್ಲೂ ಮುಂದೆ ಬರ್ತೀವಿ ಅನ್ನೋ ಒಂದು ಭರವಸೆ ನಾವು ಕೊಡ್ತೀವಿ. ತುಂಬಾ thanks ಎಲ್ಲರಿಗೂ. ಸರ್, ನನ್ನ ಹೆಸರು ಸುಮಾ ಅಂತ. ನಾನು ಎ ಡಬ್ಲ್ಯೂ ಎಸ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ, ಡಿ ಡಬ್ಲ್ಯೂ ಎಸ್ ಅಲ್ಲಿ. Mysuru rural division D W S cricket ಅಲ್ಲಿ ಕ್ಯಾಪ್ಟನ್ ಆಗಿದ್ದೀನಿ. Thank you. ಹೇಳಿ ಸರ್. ಪ್ರಾಕ್ಟೀಸ್ ಮಾಡಿದೀವಿ ಸರ್.
ಎಲ್ರಿಗೂ ಜೈ ಭೀಮ್. ನನ್ನ ಹೆಸರು ಪರಶುರಾಮ್, ನಿರ್ದೇಶಕರು, ಕೆ ಎಸ್ ಆರ್ ಟಿ ಸಿ ನೌಕರ ಪತ್ತಿನ ಸಹಕಾರ ಸಂಘ ಹಾಗೂ ತಾಂತ್ರಿಕ ಸಿಬ್ಬಂದಿ, ಕುವೆಂಪು ನಗರ ಘಟಕ. ಈ ದಿನ KARNATAKA ರಾಜ್ಯ ರಸ್ತೆ ಸಾರಿಗೆ ನಿಗಮ ಮೈಸೂರು ನಗರ ಮತ್ತು ಗ್ರಾಮಾಂತರ ವಿಭಾಗದ ವತಿಯಿಂದ ಜೈ ಭೀಮ್ ಕಪ್ಪನ್ನು ಆಯೋಜನೆ ಮಾಡಿದ್ದೀವಿ. ಈ ಪಂದ್ಯಾವಳಿಯಲ್ಲಿ ನಮ್ಮೆಲ್ಲ ನೌಕರ ಬಂಧುಗಳು ಸೇರಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಈ ಭೀಮಾ ಕಪ್ಪನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆಯ ಸಲುವಾಗಿ ನಮ್ಮ ನೌಕರರು ಕೂಡ ಕ್ರೀಡಾ ಸ್ಫೂರ್ತಿಯನ್ನು ತುಂಬಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ರ ಆಶಯದಂತೆ ಮಹಿಳೆಯರಿಗೂ ಕೂಡ ಅವರು ಕೂಡ ಆದ್ಯತೆಯನ್ನು ಕೊಟ್ಟು ಸಂವಿಧಾನ ಅಡಿನಲ್ಲಿ ಹಲವಾರು ಹಕ್ಕುಬಾಧ್ಯತೆಗಳನ್ನು ಬಾಬಾ ಸಾಹೇಬರು ಕಲ್ಪಿಸಿಕೊಟ್ಟಿದ್ದಾರೆ. ಅವರನ್ನು ಕೂಡ ಒಳಗೊಂಡಂತೆ ಮತ್ತೆ ಪುರುಷರನ್ನು ಒಳಗೊಂಡಂತೆ ಸಮಾನವಾಗಿ ಈ ಭೀಮಾ ಕಪ್ಪನ್ನ ನಡೆಸ್ಕೊಡ್ತಾ ಇದ್ದೀವಿ. ಜೈ ಭೀಮ್, ಜೈ ಭಾರತ್.
ನನ್ನ ಹೆಸರು ಶ್ವೇತಾ ಅಂತ. ನಾನು mysuru ರೂರಲ್ ಡಿವಿಷನ್ ಇಂದ ಬಂದಿದ್ದೀನಿ. ನಾನು ಕುಶಲಕರ್ಮಿ. ನಾವೀಗ ಬಂದಿರೋರೆಲ್ಲ ಮೆಕ್ಯಾನಿಕ್ಸೇ. ಮೆಕ್ಯಾನಿಕ್ಸು ಆಡ್ಬೋದು ಅನ್ನೋದನ್ನ ತೋರ್ಸಕ್ ಬಂದಿದೀವಿ. ಇದೊಂದು ಚಾನ್ಸ್ ಕೊಟ್ಟಿರೋದಕ್ಕೆ ನಮ್ಮ ರೂರಲ್ ಡಿವಿಷನ್ ನಟರಾಜ್ ಸರ್ಗೆ ನಿಜ thanks ಹೇಳಕ್ ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲೂ ಇದೇ ತರ ಪ್ರೋತ್ಸಾಹ ಕೊಟ್ರೆ ಹೆಣ್ಮಕ್ಳು ಎಲ್ಲಾ ಫೀಲ್ಡ್ ಅಲ್ಲೂ ಸಾಧನೆ ಮಾಡೇ ಮಾಡ್ತಾರೆ ಅನ್ನೋದು ನಂಬಿಕೆ ಇದೆ. ದಯವಿಟ್ಟು ಪ್ರೋತ್ಸಾಹ ಕೊಡಕ್ಕೆ ಪ್ರಯತ್ನ ಪಡ್ಬೇಕು ಅಷ್ಟೇ.
ನನ್ನ ಹೆಸರು ಶಿವಕುಮಾರಿ ಅಂತ. KARNATAKA ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಿಂದ mysuru ಡಿವಿಷನ್ಗೆ ಕ್ರಿಕೆಟ್ ಪಂದ್ಯಾವಳಿಯನ್ನ ಆಟ ಆಡಕ್ ಬಂದಿದ್ದೀವಿ. ಇದನ್ನ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ಜಯಂತ್ಯೋತ್ಸವ ಪ್ರಯುಕ್ತ ಈ ಒಂದು ಮಹಿಳಾ ಕ್ರೀಡಾಕೂಟವನ್ನ ಮತ್ತೆ ಕ್ರಿಕೆಟ್ ಅನ್ನ ಆಯೋಜಿಸಿದ್ದಾರೆ. ಅವರಿಗೆ, ನಟರಾಜ್ ಸರ್ಗೆ ಮತ್ತು ನಾಗರಾಜ್ ಸರ್ ಅವರಿಗೆ ಎಲ್ಲಾ ಮಹಿಳೆಯರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತಿದ್ದೇನೆ. ಜೈ ಭೀಮ್.
ಜೈ ಭೀಮ್.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.